ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿ ತತ್ವಬದ್ಧತೆ ಇರುವಂತಹ ನಾಯಕ ಸಿಗೋದು ಬಹಳ ಕಷ್ಟ ಅಂತ ಕೆಲಸ ಜಾರಕಿಹೊಳಿ ಮಾಡ್ತಿದ್ದಾರೆ ತಿರುಚಿ ಮಾಡಿದ್ರೆ ಏನಂತ ಹೇಳಿ ನಾನು ಕೇಳಿದೆ ಸೈದ್ಧಾಂತಿಕವಾಗಿ ಮಾತಾಡಿದ್ದೀನಿ ಅಂತ ಹೇಳ್ದ ಇಂಥವರೇ ಮುಂದಿನ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳಿದ್ರು ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ ಹಿಂಗೆ ಕೇಳ್ತಿರಲ್ಲ ಈಗ ಬೇಡ ಅಂದ್ರೂ ಹಿಂಗೆ ಕೇಳ್ತಿರಲ್ಲ ಹಂಗೆ ಹಂಗೆ ಕೇಳಿದ್ದೀರಿ ಯಾರೋ ಪ್ರಶ್ನೆಗಳು ಕೇಳಿದ್ದೀರಿ ಏಯ್ ಕೇಳಪ್ಪ ಇಲ್ಲಿ ಕೇಳೇ ಇಲ್ಲಿ ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ಕೆ ಕರೆದಿರೋದು ಹೇಳಿದ್ರೆ ಹಿಂಗೆ ಅಲ್ಲಿ ಯಾರ ಪ್ರಶ್ನೆ ಕೇಳಿರ್ತಾರೆ ನೀನ್ ಕೇಳಿಲ್ದೇ ಇರ್ಬೋದು ಅಲ್ಲಿ ಕೇಳಿರ್ತಾರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ ಅಕ್ಟೋಬರ್ ಕ್ರಾಂತಿ ಆಗುತ್ತೆ ಅಂತ ವಿಪಕ್ಷಗಳು ಹೇಳ್ತಾ ಇವೆ ಆದರೆ ಖುದ್ದು ಸಿಎಂ ಸಿದ್ದರಾಮಯ್ಯನವರ ಪುತ್ರನೇ ಆಡಿರೋ ಮಾತು ಕಾಂಗ್ರೆಸ್ನಲ್ಲಿ ಒಂದು ರೀತಿ ಕ್ರಾಂತಿ ಉಂಟು ಮಾಡ್ತಾ ಇರುವುದಂತೂ ಸತ್ಯ ಅಂತ ಹೇಳಬಹುದು ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ ಮಾತಂತೂ ಈಗ ಕಾಂಗ್ರೆಸ್ನಲ್ಲೇ ಒಂದಷ್ಟು ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರೋಡಿ ಸಿಎಂ ಡಿಕೆಶಿ ಆಪ್ತ ಬಣದ ನಾಯಕರ ಶಾಸಕರ ಕಾರ್ಯಕರ್ತರ ಆಕ್ರೋಶಕ್ಕೂ ಕಾರಣವಾಯಿತು ಈಗ ತಮ್ಮ ಮಗನ ಹೇಳಿಕೆ ಬಗ್ಗೆ ಸಿದ್ದರಾಮಯ್ಯನವರೇ ರಿಯಾಕ್ಟ್ ಮಾಡಿದ್ದು ಹಾಗಲ್ಲ ಹೀಗೆ ಅಂತ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಸತೀಶ್ ಜಾರಕಿಹೊಳಿ ಉತ್ತರಾಧಿಕಾರಿ ಅನ್ನೋ ಯತೀಂದ್ರ ಹೇಳಿಕೆ ವಿಚಾರಕ್ಕೆ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಟ್ಟಿದ್ದಾರೆ ನಾನು ಯತೀಂದ್ರ ನನ್ನ ಕರೆದು ಕೇಳಿದೆ ಸೈದ್ಧಾಂತಿಕವಾಗಿ ಮಾತ್ರ ಅಂತ ಹೇಳಿದ್ದೀನಿ ಅಂದ್ರು ಇಂಥವ್ರೆ ಸಿಎಂ ಆಗ್ಬೇಕು ಅಂತ ಹೇಳಿಲ್ಲ ಅಂದಿದ್ದಾರೆ ಅಂತ ಹೇಳಿದ್ರು ಅಲ್ಲಿ ಯಾರು ಕೇಳ್ದಾಗ ವೇದಿಕೆಯಲ್ಲಿ ಹೇಳಿರಬಹುದು ಅಷ್ಟೇ ಅಂತ ಸಂಜಾಯಿಷಿ ಕೂಡ ಕೊಟ್ಟಿದ್ದಾರೆ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕಪ್ಪಲಗುದ್ದಿಯಲ್ಲಿ ನಡೆದಂತ ಶ್ರೀ ಸಂತ ಕನಕದಾಸರ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮಾತನಾಡಿದರು ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಬಗ್ಗೆ ಹೇಳಿಕೆ ಕೊಟ್ಟಿದ್ರು ವೇದಿಕೆ ಮೇಲೆ ಸತೀಶ್ ಜಾರಕಿಹೊಳಿ ಪರ ಪ್ಯಾಟ್ ಬೀಸಿದ್ರು ಆದ್ರೆ ಇದ್ರ ಬಗ್ಗೆ ಸಿದ್ದರಾಮಯ್ಯನವರು ಮಗನ ಬಗ್ಗೆ ಸಮಜಾಯಿಷಿ ಮಾಡ್ಕೊಂಡಿದ್ದಾರೆ ಸೈದ್ಧಾಂತಿಕವಾಗಿ ಮಾತ್ರ ಅಂತ ಹೇಳಿದ್ದು ಅಂತ ಹೇಳ್ತಾ ಇಂಥವ್ರೆ ಸಿಎಂ ಆಗ್ಬೇಕು ಅಂತ ಯತೀಂದ್ರ ಎಲ್ಲೂ ಹೇಳಿಲ್ಲ ತಿರುಚಿ ಏನಾದರೂ ಹೇಳಿದ್ದಾರಾ ಅಂತ ಯತೀಂದ್ರೆ ಕೇಳಿದೆ ಇಲ್ಲ ಸೈದ್ಧಾಂತಿಕವಾಗಿ ಮಾತನಾಡಿದ್ದು ಅಂತ ಹೇಳಿದ್ದಾರೆ ಅಂತ ಸಮರ್ಥನೆ ಮಾಡಿಕೊಂಡಿದ್ದಾರೆ ತಿರುಚಿ ಮಾಡಿದ್ರೆ ಮಾತಾಡಿದೀನಿ ಅಂತ ಹೇಳದ ಸಿ ನಾನು ನೀನು ಏನಂತ ಹೇಳಿದ್ದೀಯ ಅಂತ ಅದು ಹೇಳಿದಾಗ ಯತೀಂದ್ರ ಹೇಳದ್ದು ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ ಇಂಥವರೇ ಮುಂದಿನ ಮುಂದೆ ಮುತ್ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳೋದು ಹಾ ಈಗ ನೀವು ಸುಮ್ನೆ ಇರೋದಿಲ್ವಲ್ಲ ಹಿಂಗೆ ಕೇಳ್ತಿರಲ್ಲ ಈಗ ಬೇಡ ಅಂದ್ರೆ ಹಿಂಗೆ ಕೇಳ್ತಿರಲ್ಲ ಹಂಗೆ ಹಂಗೆ ಕೇಳಿದಿರಿ ಯಾರೋ ಪ್ರಶ್ನೆಗಳು ಕೇಳಿದಿರಿ ಏಯ್ ಕೇಳಪ್ಪ ಇಲ್ಲಿ ಕೇಳ ಇಲ್ಲಿ ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡೋ ಕರೆದಿರೋದು ನೀನು ಹೇಳಿದ್ರೆ ಹಿಂಗೆ ಅಲ್ಲಿ ಯಾರ ಪ್ರಶ್ನೆ ಕೇಳಿರ್ತಾರೆ ನೀನು ಕೇಳಿಲ್ಲದೆ ಇರ್ಬೋದು ಅಲ್ಲಿ ಕೇಳಿರ್ತಾರೆ